ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ನೀವೆಲ್ಲ ಬಂದಿರೋದು ನಿಜವಾಗ್ಲೂ ಒಂದು special moment. This my first film as a director. ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದು it means lot. Thank you, thank you so much.
ಬಗ್ಗೆ ಹೇಳಿ.
ಕೇಳಿ, ಏನು ಹೇಳಿ?
My hero ಏನು ಹೇಳ್ಬೋದು?
ಹಾಂ, ನೀವು I think trailer ನೋಡಿದಾಗ ನಿಮಗೆ ಹಾಂ
ಟ್ರೈಲರ್ ಅರ್ಧ ಗೊತ್ತಾಯ್ತು. ಟ್ರೈಲರ್ ಅರ್ಧ ಗೊತ್ತಾಯ್ತು. ಅವ್ರು ಕಳೆದೋಗಿರ್ತಾರೆ, ಕರ್ಕೊಂಡ್ಬಂದು ಅವ್ರನ್ನ ಊರಿಗೆ ಸೇರಿಸ್ತಾರೆ.
ಹೌದು.
Based on true events ಅಂತ ಹಾಕಿ, ಯಾವ ಎಲ್ಲಾಗಿತ್ತು, ಯಾವತ್ತಾಗಿತ್ತು, ಒಂಚೂರು ಡೀಟೇಲ್ಸ್.
ಇದು ನೋಡಿ, ಹಿಂದೆ ಹಿಂದೂ ಮಾಹಿತಿ ಈ ಥರ ಗೌಡ ಗೌಡ ಕೇಸ್ ಇದು ಯಾವ ಒಂದು ಇನ್ಸಿಡೆಂಟ್?
ಸಿ, ಬೇಸಿಕ್ಲಿ ನೀವು ಹೇಳಿದ್ ಕರೆಕ್ಟು. ಹುಡುಗ ಕಳೆದೋಗಿರ್ತಾನೆ, ಕರ್ಕೊಂಬರೋದು ಟ್ರೈಲರ್ ನೋಡ್ದಲ್ಲೇ ಗೊತ್ತಾಗುತ್ತೆ. ಬಟ್ ಇದರಲ್ಲಿ ಮೇಯ್ನ್ ಏನು ಅಂತಂದರೆ, ನಾವು ಒಂದು ರೇಸಿಸಮ್ ಮತ್ತು ನಮ್ಮ ಏನಿದೆ ಬ್ಯಾಕ್ವರ್ಡ್ ಕಮ್ಯುನಿಟಿ ಮೇಲೆ ಶೋಷಣೆ ಆಗ್ತಿದೆಯಲ್ಲ, ಅದ್ರ ಮೇಲೆ ಒಂದು ಸಬ್ಜೆಕ್ಟ್ನ ತೊಗೊಂಡು ಮಾಡಿರೋಂಥ ಒಂದು ಕತೆ ಇದು. ಇದು two thousand, if I'm not wrong, twenty one twenty two ಅಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು ನಾರ್ತ್ ಕರ್ನಾಟಕದ ಲೋಕಲ್ ಪೇಪರಲ್ಲಿ. ಹೀಗೆ ಒಂದು ಹುಡುಗ ದೇವ್ರನ್ನ ಮುಟ್ಟಿದ್ದಕ್ಕೆ ಜನರ ಸೇರ್ಕೊಂಡು ಅವನಿಗೆ ಹೊಡೆದಾಕಿರ್ತಾರೆ, ಅವನು ಊರು ಬಿಟ್ಟು ಓಡೋಗಿರ್ತಾನೆ. ಸೊ ಆ ಒಂದು ಇನ್ಸಿಡೆಂಟ್ ಮೇಲೆ ಮತ್ತೆ ಫಾರಿನರ್ ಇಂಡಿಯಾಗೆ ಬರೋದು ಒಂದು ಇನ್ಸ್ಪಿರೇಷನ್ ಅಂತಂದರೆ, ನಮ್ಮ ಸಿಲ್ವಸ್ಟರ್ ಸ್ಟೆಲನ್ ಇದಾರಲ್ಲ, ಅವರ ಮಗ ಸತ್ತಾಗ two thousand nine ten around that time ಅವ್ರು ಇಂಡಿಯಾಗೆ ಬಂದು ವಾರಣಾಸಿಲಿ ಆ, ಒಂದು ಶ್ರಾದ್ದ ಪೂಜೆ ಅಂತಾರಲ್ಲ, ಅದನ್ನ ಮಾಡಿಸಿರ್ತಾರೆ. So that is something which is very you know interesting, because ವೆಸ್ಟಲ್ಲಿ ನಮ್ಮ ಇಂಡಿಯಾನ ಇನ್ನೂ ಅಂದರೆ ನಮ್ಮ ವೇದಿಕ್ ಕಲ್ಚರ್ನ ಫಾಲೋ ಮಾಡ್ತಾರಲ್ಲ. ಇದೊಂದೇ ಅಲ್ಲ, ಇವನ್ ರಸ್ಟಿ ಟಿಂಡರ್ ಇದಾರಲ್ಲ ಮ್ಯೂಸಿಕ್ ಡೈರೆಕ್ಟರ್, ಅವರೆಲ್ಲ ಹಿಂದೂಯಿಸಮ್ನ ಫಾಲೋ ಮಾಡ್ತಾರೆ. Even Jilal, he knew about Hinduism. So ನಾವು ಅಲ್ಲೂ ಕೆಲಸ ಮಾಡ್ತಿರ್ಬೇಕಾದ್ರೆ ನಮ್ಮ ಇಂಡಿಯಾ ಬಗ್ಗೆ ಎಷ್ಟು ತಿಳ್ಕೊಂಡು, ಅವ್ರು ಇಂಡಿಯಾಗೆ ಬಂದಿರಲ್ಲ, ಬಟ್ ನಮ್ಮ ಹಿಂದೂಯಿಸಮ್ ಬಗ್ಗೆ ಭಾಳ ತಿಳ್ಕೊಂಡಿದ್ದಾರೆ. ಸೊ ಇದೆಲ್ಲ ಒಂದು ಇನ್ಸಿಡೆಂಟ್ ಇಟ್ಕೊಂಡು ನಾವೊಂದು ಈ- ಈ ಕಥೆನ ಮಾಡಿದ್ವಿ. ಆ್ಯಂಡ್ ಸಿ, ನಾವೊಂದು ಈ ಸಿನಿಮಾನ ಮೆಸೇಜ್ ಆಗಲಿ, ಜನಕ್ಕೆ ಬುದ್ಧಿ ಹೇಳ್ಬೇಕಂತ ಆಗಲಿ, ಆ ಒಂದು ನಿಟ್ಟಿನಲ್ಲಿ ಮಾಡಿಲ್ಲ ಫಿಲಮ್ನ. It's all about cinema is an entertainment. So ಇದೊಂದು ಡಿಫ್ರೆಂಟ್ ಕತೆ, ಒಂದು ಜನಕ್ಕೆ ರಿಲೇಟ್ ಆಗುವಂಥ ಕತೆ. ಇವತ್ತಿಗೂ ನಡೀತಿದೆ. ನೀವೆಲ್ಲ ಹಳ್ಳಿಗಳಲ್ಲಿ ನೋಡಿದ್ರೆ, ನಾವು ಸಿಟಿಲಿ ಗೊತ್ತಾಗಲ್ಲ ನಮಗೆ ಯಾರು ಯಾರ ಜಾತಿ ಅನ್ನೋದು. ಬಟ್ ಇವತ್ತಿಗೂ ಚಿಕ್ಕ ಚಿಕ್ಕ ಹಳ್ಳಿಗಳಿಗೆ ಹೋದ್ರೆ, ಟೌನ್ಗಳಿಗೆ ಹೋದ್ರೆ ಇವತ್ತಿಗೂ ನಡೀತಿದೆ. ಯಾರ ಮನೇಲಿ ಯಾವ ಜಾತಿ, ಹಬ್ಬ ಹಬ್ಬಗಳಾದ್ರೆ ಅವ್ರಿಗೆ ಬೇರೆ ಪದ್ಧತಿಗಳಿರುತ್ತೆ, ಇವ್ರಿಗೆ ಬೇರೆ ಪದ್ಧತಿ ಇರುತ್ತೆ. ಸೊ ಇದೆಲ್ಲ ನಡೀತಿರೋದ್ರಿಂದ ವೆರಿ ರಿಲೇಟಬಲ್. ಈವನ್ ಇದು ವೆಸ್ಟಲ್ಲಿ ತಗೊಂಡ್ರೆ ಬ್ಲ್ಯಾಕ್ಸ್ ಅಂಡ್ ವೈಟ್ಸ್ ಮಧ್ಯೆ ನಡೀತಾ ಇದೆ. ನೀವು ಮಿಡ್ಲ್ ಈಸ್ಟಲ್ಲಿ ತಗೊಂಡ್ರೆ ಶಿಯಾ, ಸುನ್ನೀಸ್, ಮುಸ್ಲಿಮ್ಸಲ್ಲೂ ಇದೆ, ಪ್ರತಿಯೊಂದು ಆಫ್ರಿಕನ್ ಕಂಟ್ರೀಸಲ್ಲೂ ಇದೆ. ಸೊ ಡಿಸ್ಕ್ರಿಮಿನೇಷನ್ ಅದು I think human nature. ಅದು ಬ ಶ್ರೀಮಂತರು ಬಡವರಲ್ಲಿದೆ. ಸೊ ಇದೆಲ್ಲ ನಡೀತಿರೋದ್ರಿಂದ, ಅಂದರೆ ದೊಡ್ಡ ದೊಡ್ಡ ಕಮ್ಯುನಿಟಿ, ಸ್ಮಾಲ್ ಮೈನಾರಿಟೀಸ್ ಮೇಲಿದೆ. ಸೊ ಈ ಥರ ಒಂದು which is very relatable. ಇವತ್ತಿನ ಸಮಾಜದಲ್ಲಿ ಅದು ನಡೀತಿರೋದ್ರಿಂದ ಈ ಒಂದು ಕಥೆನ ತಗೊಂಡ್ವಿ, which is very relatable ಅಂತ. ಮೆಸೇಜ್ ಕೊಡಬೇಕು, ಬುದ್ಧಿ ಹೇಳ್ಬೇಕು ಅನ್ನೋ ಒಂದು ಜನ ನಮ್ಗಿಂತ ಭಾಳ ಬುದ್ಧಿವಂತರಿದ್ದಾರೆ, ಯಾವ್ದನ್ನ ತಗೋಬೇಕು ಬಿಡಬೇಕು ಅನ್ನೋದು. ಇದೊಂದು entertainment, cinema is an entertainment. ಒಂದು ಕಮರ್ಷಿಯಲ್ ಆಂಗಲ್ ಅಲ್ಲಿ ತೊಗೊಂಡಿದ್ವಿ. This is not very slow paced, ಒಂದು ಆರ್ಟ್ ಫಿಲ್ಮ್ ಥರ ಅಲ್ಲ, ಪ್ರಾಪರ್ ಕಮರ್ಷಿಯಲ್ ಫಿಲ್ಮ್ ಥರನೇ ಮಾಡಿರುವಂಥ ಫಿಲ್ಮ್ ಇದು.
ಇದು ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದ್ದು ನಾವು two thousand twenty two November, October ನವಂಬರ್ಲಿ script start ಮಾಡಿದ್ವಿ. And we went on floor around March, around ಮಾರ್ಚಿಂದ start ಮಾಡಿದ್ದು. ವಿ ಶಾಟ್ ಫಿಫ್ಟಿ ಪರ್ಸೆಂಟ್ ಮಧ್ಯಪ್ರದೇಶದಲ್ಲಿ ಶೂಟ್ ಮಾಡಿದ್ವಿ, ಒಂದು ಥರ್ಟಿ ಪರ್ಸೆಂಟ್ ಚಿಕ್ಕಮಂಗ್ಳೂರಲ್ಲಿ, ಒಂದು ಟ್ವೆಂಟಿ ಪರ್ಸೆಂಟ್ ಯು ಎಸ್. ನಮ್ಗೆ ಇಂಡಿಯಾದಲ್ಲಿ ಶೂಟ್ ಮಾಡೋದು ಈಸಿ ಆಗೋಯ್ತು, ಬಟ್ ಯು ಎಸ್ ಅಲ್ಲಿ almost we shot for like almost three months. ಅಂದರೆ ತ್ರೀ ಮಂತ್ಸ್ ಫುಲ್ ಶೂಟ್ ಮಾಡಿಲ್ಲ, ಬಟ್ ನಮ್ಮ ಪರ್ಮಿಷನ್ಸ್ ಆಗಲಿ, ಆಮೇಲೆ ಟ್ರಾವೆಲ್ ಸಾಂಗ್ ಇರೋದ್ರಿಂದ ಆಗಲಿ, ಬೇರೆ ಬೇರೆ ಟೈಮ್ಗಳಲ್ಲಿ ಮಾಡೋದಾಯಿತು. ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಡೇಸ್ ಶೂಟ್ ಮಾಡಿದ್ವಿ, but it took almost three months ನಾವು ಮಾಡೋದಕ್ಕೆ. ಇವಾಗ October thirty sorry August thirtieth release ಮಾಡಬೇಕು ಅಂತ. ಸೊ ಇವಾಗ ಸದ್ಯಕ್ಕೆ ಇಂಡಿಯಾದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ವಿ, ರಿಲೀಸ್ ಮಾಡ್ತಾ ಇದ್ವಿ. ಎ ಎಮ್ ಸಿ ಹತ್ರ ಮಾತಾಡಿದ್ವಿ. ಯು ಎಸ್ ಅಲ್ಲಿ ಸ್ಟೇಜ್ ಬೈ ಸ್ಟೇಜ್ ಮಾಡೋಣ, because marketing ಅನ್ನೋದು it's a very big thing. ಅಂದರೆ ಎಲ್ಲ ಒಟ್ಟಿಗೆ ಮಾರ್ಕೆಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಸ್ಟೇಜ್ ವೈಸ್ ಇಲ್ಲಿ ಮಾಡ್ತಾ ಇದ್ದೀವಿ. ಇವಾಗ ಚೈನೀಸ್ ಕಂಪ್ನಿ ಒಬ್ಬರು ತೈವಾನಿಂದ ನಮಗೆ ಇಮೇಲ್ಸಲ್ಲಿ ಇನ್ನೂ ಮಾತಾಡ್ತಾ ಇದ್ದೀವಿ. ಅವ್ರ ರೈಟ್ಸ್ನ ಬೈ ಮಾಡಬೇಕು ಅಂತಿದ್ದಾರೆ. ಸೊ ಅದು ಇನ್ನೂ ಟಾಕ್ಸಲ್ಲಿದೆ. ಇವತ್ತು ಆ್ಯಕ್ಚುಲಿ ಇವತ್ತು ಇಲ್ಲ ನಾಳೆ ಗೊತ್ತಾಗುತ್ತೆ ನಮ್ಗಾಯ್ತು ಅಂತಂದರೆ will sell the the Chinese rights. ಅಂತಂದರೆ ಈ ಮಿಡ್ಲ್ ಈಸ್ಟರ್ನ್ ಯಾವುದೋ ಲೆವೆನ್ ಕಂಟ್ಸ್ ಲ್ಯಾಂಗ್ವೇಜಸ್ ಇದೆಯಲ್ಲ, ಅದನ್ನು ತಗೋಬೇಕು ಅಂತಿದ್ದಾರೆ ಡಬ್ಬಿಂಗ್. ಅಂದರೆ ಅವರು ಅಲ್ಲಿ ರಿಲೀಸ್ ಮಾಡಬೇಕು ಅಂತಿದ್ದಾರೆ. ಸೊ ಸೊ ಡಬ್ಬಿಂಗ್ ರೈಟ್ಸ್ನ ಕೊಡಬೇಕು ಅಂತಿದ್ದೀವಿ. ಸೊ ಅದು ಇನ್ನೂ ಫೈನಲ್ ಆಗಬೇಕು.
ಈ P V R INOX collaboration ಇದೆಯಲ್ಲ sir, only P V R ಚೈನಲ್ಲಿ ಮಾತ್ರ ರಿಲೀಸು ಅಂತನಾ ಅಥವಾ ಯಾವ ಥರ?
ಇಲ್ಲ, ಪಿ we are India ರಿಲೀಸ್ನ ತೊಗೊಂಡಿದ್ದಾರೆ. So all the metropolitan cities, so majorly ಬ್ಯಾಂಗ್ಳೂರಲ್ಲಿ ಇರುತ್ತೆ. ಅದಾದ್ಮೇಲೆ Mumbai, Delhi, Hyderabad. Since sixty to seventy percent ಇಂಗ್ಲೀಷಲ್ಲಿ ಇರೋದ್ರಿಂದ ಸೊ
ಅಲ್ಲ, ಅದು not only because ಇದು ಸಿಂಗಲ್ ಥಿಯೇಟರ್ಸಲ್ಲೂ ಇದು ಮಾಡ್ತಾರಾ ಅಥವಾ ಯಾವ ಥರ?
ಇಲ್ಲ, ನಾವು ಬರೀ ಪಿ we are ಅಲ್ಲಿ ಮಾತ್ರ ಮಾಡ್ತಾ ಇದ್ವಿ.
Only P V R.
Yes, P V R INOX release ಇದೆ. ಸಿನ್ಸ್ ಅವ್ರ ಹತ್ರ ಒಂದು almost eighty percent market share ಇದೆ ಮಲ್ಟಿಪ್ಲೆಕ್ಸ್. ಸೊ ಹಾಗಾಗಿ ಆಲ್ the major ಸಿಟೀಸಲ್ಲಿ ಸ್ಟಾರ್ಟ್ ಮಾಡ್ಬೇಕಾದ್ರೆ I think we'll have couple of shows ಬೇರೆ ಬೇರೆ ಮೇಜರ್ ಸಿಟೀಸ್. ನಮ್ಮಲ್ಲಿ ಒಂದು ಹತ್ತು ಶೋ ಇರ್ಬೋದು. ಆಮೇಲೆ ನೋಡೋಣ, ರೆಸ್ಪಾನ್ಸ್ ನೋಡಿಕೊಂಡು then will expand. ಇಲ್ಲ, ಸಾಂಗ್ ಇಂಗ್ಲೀಷ್ ಸಾಂಗ್ ಇದಲ್ಲ, ಅದು ಲಾಸ್ ಏಂಜಲೀಸಲ್ಲಿ ಆಯಿತು. ಹಾಲಿವುಡಲ್ಲಿ ಹಾಲಿವುಡಲ್ಲೇ ಮಾಡಿದ್ವಿ, ಬೇರೆ ಎಲ್ಲೋ ಹಾಲಿವುಡಲ್ಲೇ ಮಾಡಿದ್ದು, ಸ್ಟುಡಿಯೋದಲ್ಲಿ ಅಲ್ಲಿ ರೆಕಾರ್ಡ್ ಮಾಡಿದ್ವಿ. ಅದಾದಮೇಲೆ ಗಗನ್ ಬದಾರಿ ಅವರ ಸ್ಟುಡಿಯೋದಲ್ಲಿ ಇಲ್ಲಿ ಒಂದು ಮೂರು ಸಾಂಗ್ನ ಮಾಡಿದ್ವಿ. ಆಮೇಲೆ ಒಂದು ಸಾಂಗ್ ಮನೋಹರ್ ಸರ್ ಮಾಡಿದ್ದಾರೆ.
ಆರ್ಟಿಸ್ಟ್ಗಳೆಲ್ಲ.
Eric Roberts ಚೆನ್ನಾಗಿ
ಹೌದು.
ಈಗ ಆ ಕಾನ್ವರ್ಸೇಷನ್ ಎಲ್ಲ ಇದೆಯಲ್ಲ ಇಂಗ್ಲೀಷಲ್ಲಿ, ಅದು ಅದಕ್ಕೆ ಏನಾದ್ರು ಕನ್ನಡದಲ್ಲಿ ಸಬ್ಟೈಟ್ಲ್ ಇರುತ್ತಾ ಅಥವಾ ಆ ಸಬ್ಟೈಟ್ಲ್ ಹೆಂಗಿರುತ್ತೆ ಆ ಭಾಗದ
ಹ್ಞೂ ಸೊ ನಾವು actually since all India plan ಮಾಡಿರೋದ್ರಿಂದ ನಾವು ಕಾಮನ್ ಆಗಿ ಇಂಗ್ಲೀಷೇ ಸಬ್ಟೈಟಲ್ ಇರುತ್ತೆ.
ಇಂಗ್ಲೀಷಲ್ಲಿ?
ಆ್ಯಂಡ್ I think ನಮಗೇನು ಅನ್ಸುತ್ತೆ ಅಂದರೆ, ಇದು ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ರಿಲೀಸ್ ಆಗ್ತಿರೋದ್ರಿಂದ India English has become a common language, ಒಂದು ನ್ಯೂಟ್ರಲ್ ಲ್ಯಾಂಗ್ವೇಜ್ ಆಗೋಗಿದೆ. ಪ್ರತಿಯೊಬ್ಬರಿಗೆ I think basic ಅಂತೂ ಅರ್ಥ ಆಗುತ್ತೆ. ಆ್ಯಂಡ್ ತುಂಬ ಅಷ್ಟೊಂದು ಆ, ಕಷ್ಟವಾದ ವರ್ಡ್ಸ್ಗಳನ್ನೇನು ಯೂಸ್ ಮಾಡಿಲ್ಲ.
ಆ ಪೋರ್ಷನ್ ಎಷ್ಟಿರುತ್ತೆ ಯಾಕೆ ಅದು?
ಮಾಡ್ಕೊಳಕ್ಕೆ.
English.
English almost sixty percent ಇದೆ ಫಿಲಮಲ್ಲಿ, ಸಿಕ್ಸ್ಟಿ ಪರ್ಸೆಂಟ್ ಇದೆ. ಆ್ಯಂಡ್ ಇವನ್ ಸೆನ್ಸರ್ ಆಗಿರೋದು ಹಂಗೇನೆ, ಇದು Kannada film part English part Hindi ಅಂತ ಕೊಟ್ಟಿದ್ದಾರೆ. ಎಸ್, ಇಂಗ್ಲೀಷಲ್ಲಿದೆ. ಹ್ಞೂ ಕನ್ನಡ ಫಿಲಮ್ ಅಂತಲೇ ಮಾಡಿದ್ದಾರೆ. ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ಇಂಗ್ಲೀಷ್ ಇದೆ, ಬಟ್ ಕನ್ನಡ ಅಂತಲೇ ಸೆನ್ಸರ್ ಮಾಡಿದ್ದಾರೆ. ಬಟ್ ಸಿ, ಲ್ಯಾಂಗ್ವೇಜ್ ಒಂದೇ ಅಂತಲ್ಲ, ಕತೆ ಬಂದು ಕನ್ನಡದ್ದು, ಆರ್ಟಿಸ್ಟ್ಗಳು ಕನ್ನಡದ್ದು, ಕತೆ ಕನ್ನಡದಿರೋದ್ರಿಂದ ಲ್ಯಾಂಗ್ವೇಜ್ ಮಾತ್ರ. ಸಿ, ನಾವು ಅಮೇರಿಕನ್ ಕೈಲಿ ಕನ್ನಡ ಮಾತಾಡ್ಸೋಕ್ಕಾಗಲ್ಲ, ಅಥವಾ ಮಧ್ಯಪ್ರದೇಶದಲ್ಲಿ ನಾವು ಕನ್ನಡ ಮಾತಾಡೋಕ್ಕಾಗಲ್ಲ, ಇಲ್ಲ ಅವ್ರು ಇಲ್ಲಿ ಹಿಂದಿ ಮಾತಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ರಿಯಲ್ ಟೈಮ್ ನ್ಯಾಚುರಲ್ ಆಗಿ ಇಡಬೇಕು ಅಂದಾಗ ಅಮೇರಿಕನ್ ಮತ್ತು ಹುಡುಗ ಇಂಗ್ಲೀಷಲ್ಲಿ ಮಾತಾಡಲೇಬೇಕಾಗುತ್ತೆ. ಬಟ್ ಕತೆ ಬಂದು ಕನ್ನಡದ್ದು ಅಲ್ವಾ? ಸೊ ಹಾಗಾಗಿ ಆರ್ಟಿಸ್ಟ್ ಬಗ್ಗೆ ಹೇಳಿ. ಹಾಂ, ಇಲ್ಲಿಗ ಕರ್ಸ್ಬೋದಾಗಿತ್ತು, ಬಜೆಟ್ ಜಾಸ್ತಿ ಆಗ್ಬಿಡೋದು ಅದಕ್ಕೆ. ಹಾಗಾಗಿ ಈ ಒಂದು
ಆ ಚಿಕ್ಕದು ಮಾಡಿದಾರಲ್ಲ ಅವ್ರು. ಬಟ್ ಪೂಜಾ ಕರೆದಿಲ್ಲ, ಊಟ ಬಂದಿಲ್ಲ.
ಹಾಂ ಶೂಟಿಂಗ್ ಬಂದಿದ್ರು, ಮುಹೂರ್ತ ಆ್ಯಂಡ್ ಶೂಟಿಂಗ್ ಎಲ್ಲ ಒಟ್ಟಿಗೆ ಒಟ್ಟಿಗೆ ಕರ್ಸಿದ್ವಿ ಅವ್ರನ್ನ. ತಿರ್ಗಾ ಮತ್ತೆ ಕರ್ಸ್ಬೇಕು ಅಂತ ಗೊತ್ತಲ್ಲ, ಬಜೆಟ್ ಜಾಸ್ತಿ ಆಗ್ಬಿಡುತ್ತೆ. ಆ ಹುಡುಗನ ಮುಂದೆ ಪ್ರಮೋಷನ್ಸ್ ಬರ್ತಾನೆ, ಇವತ್ತು ಬರೋಕ್ಕಾಗಲಿಲ್ಲ ಅವನಿಗೆ. ಸರ್, ನೀವೇನೋ ಕೇಳಿದ್ರಿ,
ಆರ್ಟಿಸ್ಟ್ ಬಗ್ಗೆ.
ಎರಿಕ್ ರಾಬರ್ಟ್ಸ್ ಬಗ್ಗೆ ಕೇಳ್ತಿದ್ರಲ್ವಾ? ಸೊ ಅವರು ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಫಿಲ್ಮ್ಸ್ ಮಾಡಿದ್ದಾರೆ. ಎರಿಕ್ ರಾಬರ್ಟ್ಸ್ ಒಂದು ಸೀನಿಯರ್ ಫಿಲ್ಮ್ ಆ್ಯಕ್ಟರ್, ಸೆವೆಂಟೀಸಲ್ಲಿ ವೆರಿ ಪಾಪ್ಯುಲರ್ ಆ್ಯಕ್ಟರ್, ಅಂದರೆ ಮೇನ್ ರೋಲ್ಸ್ ಮಾಡ್ತಿದ್ರು. ಇವಾಗ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿದ್ದಾರೆ. ಅವರು ಜೂಲಿಯಟ್ ರಾಬರ್ಟ್ಸ್ ಅವರ brother. And Dark Knight, Christopher Nolan ಅಂತ ಫಿಲ್ಮ್, ದೊಡ್ಡ ದೊಡ್ಡ ಫಿಲ್ಮ್ ಮೇಕರ್ಸ್ ಜೊತೆ ಮಾಡಿದ್ದಾರೆ. ಸೊ ಅವ್ರಿಗೆ ನಾವು ಫಸ್ಟ್ ಅಪ್ರೋಚ್ ಮಾಡಿದಾಗ ಗೊತ್ತಿರಲಿಲ್ಲ ಅವ್ರು ಮಾಡ್ತಾರೆ ಅನ್ನೋದು. ಸ್ಕ್ರಿಪ್ಟ್ ಅಂತೂ ಸಬ್ಮಿಟ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ಟೂ ವೀಕ್ಸ್ ಡಿಸ್ಕಷನ್ ಆಯಿತು. ಆ್ಯಂಡ್ ಸ್ಕ್ರಿಪ್ಟ್ ನಿಜವಾಗ್ಲೂ ಇಷ್ಟ ಆಗಿದ್ದಕ್ಕೆ ಅವ್ರು ಮಾಡಿದ್ರು. ಆ್ಯಂಡ್ ಅವ್ರು ಕೇಳಿದ ಬಜೆಟ್ ನಮ್ಮ ಕನ್ನಡ ಬಜೆಟ್ಗೆ ಆಗ್ತಿರಲಿಲ್ಲ. ಯಾಕೆಂದರೆ ನಾವು ಡಾಲರ್ಸ್ನ ಕನ್ ಕಂಪೇರ್ ಮಾಡಿಬಿಟ್ರೆ, ಅಂದರೆ ಕನ್ವರ್ಟ್ ಮಾಡಿದ್ರೆ, ಹಾಗೂ ನಮ್ಮ ಕನ್ನಡದ ಮಾರ್ಕೆಟ್ನ ನೋಡಿದಾಗ it was not viable. But then I I spoke to I told him, sir, this is the problem, maybe ಫ್ಯೂಚರ್ಲಿ ಯಾವಾಗಾರು ಮಾಡೋಣ, I don't think we can you know afford you ಅಂತಂದೆ. He said, Avinash, you seems to be a nice guy. Two ವೀಕ್ಸಿಂದ ಮಾತಾಡ್ತಿದ್ವಿ. So he said, it's okay, ನನಗೇನೋ ಈ ಫಿಲಮ್ ಮಾಡಬೇಕು ಅನ್ನಿಸ್ತಿದೆ, I'll do it. ನಿಮ್ಮ ಬಜೆಟ್ ಏನೋ ನನ್ನೇ ಕೇಳಿದ್ರು. I said, it is ಏನೋ very embarrassing to give a number ಅಂತಂದೆ. It's okay, ನೀವು ಏನು ಖುಷಿನ ಕೊಡಿ ಅಂದ್ಬಿಟ್ಟು ಮಾಡಿದ್ರು. So that was the great thing, you know, being a senior artist. Then when during the shooting I asked like, what was one thing that you know ಏನಕ್ಕೆ ಮಾಡಿದ್ರಿ ಈ ಸಿನಿಮಾನ ಅಂತ. He said, C, ನಾನು ಇಷ್ಟು ವರ್ಷ ಇಂಡಸ್ಟ್ರಿಗೆ ಕೆಲಸ ಮಾಡಿದ್ದೀನಿ, ನಾವು I want work with new film makers. You never know ಎಲ್ಲಿಂದ ಕ್ರಿಸ್ಟೋಫರ್ ನೋಲೆನ್ ಅಂತ ಹುಡ್ತಾರೆ ಗೊತ್ತಿಲ್ಲ. ಸೊ ಆಪರ್ಚುನಿಟಿ ಕೊಡ್ಬೇಕು ನಾನು ಯಂಗ್ಸ್ಟರ್ಸ್ಗೆ, ಅದಕ್ಕೆ ಈ ಫಿಲಮ್ ಮಾಡಿದೆ ಅಂತಂದ್ರು. So that was a great thing, you know, being a senior actor, ನಮ್ಮಂಥ ಫಸ್ಟ್ ಟೈಮ್ ಫಿಲ್ಮ್ ಮೇಕರ್ಸ್ಗೆ ನ್ಯೂ ಪ್ರೊಡಕ್ಷನ್ ಹೌಸ್ ನಮ್ಮ ಕೆಲಸ ನೋಡಿದ್ದು ಅಂದರೆ ಶಾರ್ಟ್ ಫಿಲ್ಮ್ಸ್ ನೋಡಿದ್ರು, ಬಟ್ ಏನು ಹೆಸರಿಲ್ಲ ಏನಿಲ್ಲ, ಬಟ್ ದುಡ್ಡಿಗೂ ಇಲ್ಲ ಮಾಡಿದ್ರೆ ಅಂದರೆ that is something very great of you know ತುಂಬ ಖುಷಿ ಆಗುತ್ತೆ ಕೆಲಸ ಮಾಡೋದಕ್ಕೆ.
ಮೂರು ಜನ ಸಂಗೀತ ನಿರ್ದೇಶಕರಿದ್ದಾರೆ, ವಿ ಮನೋಹರ್ ಸರ್ ಅವರು, ಅವಿನಾಶ್ ಅವ್ರು ಹೇಳ್ದಂಗೆ.
ಹಾಂ, ಆರ್ಡರ್ ಮಾಡಿತ್ತಲ್ಲ ಮೆಡಿಕಲ್ದು ಕಳಿಸಿ.
ಸೊ ಹಾಗೆ ರಸ್ಟಿ ಟಿಂಡರ್ ಅವರು, ಈಗ ಗಗನ್ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ.
ಸರಿ.
ಗಗನ್ ಬಡೇರಿಯಾ ಮಾತಾಡ್ತಾ ಇದ್ದೀನಿ. Thank you so much for all your support for coming today,
ಅದು ಅದಕ್ಕೆ ಬಂದಿತ್ತಾ?
and thank you, Avinash, for giving me the opportunity to be a part of this film.
ಹ್ಞೂ, ಸರಿ ಸರ್, ಆ ಕಡೆ ಇಲ್ಲಿ ಹೊರಗಡೆ ಇಲ್ವಲ್ಲ?
It's a very wonderful film that I worked on.
ಹಾಂ, ಲೆನ್ಸ್ ಕ್ಯಾಪ್ ಕೊಡಬೇಕಾಗಿತ್ತು ಇನ್ನು. ಹ್ಞೂ
ಈ ಸಿನಿಮಾಗೆ ನಾನು ಮೂರು ಸಾಂಗ್ ಕಂಪೋಸ್ ಮಾಡಿದ್ದೀನಿ.
ಹ್ಞೂ.
ಸೊ ಒನ್ ಸಾಂಗ್ ಬಂದು ಹಿಂದಿಯಲ್ಲಿದೆ, ಆಮೇಲೆ ಎರಡು ಎರಡು ಸಾಂಗ್ ಬಂದು ಕನ್ನಡದಲ್ಲಿದೆ. ಸೊ ಟೋಟಲ್ ತ್ರೀ ಸಾಂಗ್ಸ್ ನಾನು ಮಾಡಿದ್ದೀನಿ. ಆಮೇಲೆ ವಿ ಮನೋಹರ್ ಜೋಶಿ ಅವರು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ ಸಿನಿಮಾಗೋಸ್ಕರ. ಆಮೇಲೆ ರಸ್ಟಿ ಟಿಂಡರ್ ಅಂತ country band from Hollywood, they have done the title song of the film. I think ಇದಕ್ಕಿಂತ ಜಾಸ್ತಿ ನನ್ನ ಕಡೆ ಏನು ಹೇಳೋಕ್ಕಿಲ್ಲ. So I think I have already spilled a lot of beans here. Thank you. <laughs>
Thank you Gagan ಅವರೇ. ಹಾಗೆ ಮಾತಾಡ್ತಾರೆ ಚೆನ್ನಾಗಿ, ಕನ್ನಡದಲ್ಲೂ ಕೂಡ ಚೆನ್ನಾಗಿ ನಿರೂಪಣೆಯನ್ನ ಮಾಡ್ತಾರೆ. ಸೊ ಇವಾಗ ಅಂಕಿತಾ ಅವರೇ, ಒಂದು ಹಾಡಿಂದ ಶುರು ಮಾಡ್ತೀರಾ? ನಿಮ್ ವಾಯ್ಸ್ ತುಂಬಾ ಚೆನ್ನಾಗಿದೆ. ಒಂದು why don't you sing two lines?
ಖಂಡಿತ ಹಾಡೋಣ ಅಲ್ಲ, ಇವತ್ತು ವಿಶ್ವ ಛಾಯಾಗ್ರಹ ಛಾಯಾಗ್ರಾಹಕರ ದಿನ ಆಗಿರೋದ್ರಿಂದ ಬಹುಶಃ ನಿಮ್ಗೆಲ್ಲ ಡೆಡಿಕೇಟ್ ಮಾಡೇ ಹಾಡು ಹಾಡಬಹುದೇನೋ. ಯಾವ ಹಾಡು ಹಾಡಬೇಕು ಈ ಸಂದರ್ಭಕ್ಕೆ ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ಕಣ್ಗಳ ಬಗ್ಗೆ ಮಾತಾಡಿದ್ರೆ ನೀವೆಲ್ಲ ಕ್ಯಾಮ್ರಾ ಹಿಂದೆ ನಿಂತು ಕೆಲಸ ಮಾಡುವಂತಹ ಕಣ್ಗಳಾಗಿರೋದ್ರಿಂದ ಆ, ಅದ್ ಸ್ವಲ್ಪ ಪಾಥೋ ಆಗ್ಬಿಡುತ್ತೆ. ಅಪ್ಪು ಸರ್ದೇ ಹಾಡ್ತೀನಿ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ, ನಿನ್ನ ನಾರನ ಉಸಿರಿನಲ್ಲಿ ನಾರದ ನಾನನ ನಾ ನಿನ್ನ ಏನು ಬೇಡಿನು, ಬಳ್ಳಿಯಂತೆ ಹಬ್ಬಿ ನಿನ್ನ ಆಸರೆಯಲಿ ಬೆಳೆದೆನು. ನನ್ನ ತಾಯಿಯ ಪಾದದಾಣೆ ಬೇರೆ ಏನನು ಅರಿಯೇನೋ, ನೀನೆ ನನ್ನ ದೇವನು. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ, ನೂರು ನೆನಪು ಮೂಡಿದೆ.
ಇದು ಬಡವರ ಬಂಧು ಚಿತ್ರದ ಅಣ್ಣವರದ ಚಿತ್ರ.
ಆ ಡಾಕ್ಟರ್ ರಾಜ್ಕುಮಾರ್ ಅವರು ತಂದೆ ಮಗನ ಒಂದು ಸಂಬಂಧದ ಗೀತೆ, ಅದ್ಭುತವಾದಂತ ಗೀತೆ.
ಹೌದು, ಬಹುಶಃ ಕಲಾವಿದರು ಇದನ್ನ ಕ್ಯಾಮ್ರಾಗೆ ಹಾಡೋ ಅಂತ ಹಾಡು ಅಂತ ಕಾಣಿಸುತ್ತೆ. ನಾನೇನು ನಂಬಿಲ್ಲ, ನಾನು ನಿನ್ನನ್ನೇ ನಂಬಿದ್ದೀನಿ, ನಾನು ನಿನ್ ಮುಂದೆನೇ ಆಕ್ಟ್ ಮಾಡ್ತೀನಿ, ನೀನ್ ಏನೇನ್ ನನ್ನನ್ನ ಕ್ಯಾಪ್ಚರ್ ಮಾಡ್ತೀಯ, ನಾನು ಯಾವ್ಯಾವೆಲ್ಲ ಭಾವನೆಗಳನ್ನ ಕ್ಯಾಪ್ಚರ್ ಮಾಡ್ತೀಯ ಅದನ್ನ ತಗೋ, ಇಷ್ಟೇ ನನ್ ಕೈ ನನ್ನ ಕಡೆಯಿಂದ ಕೊಡೋದಕ್ಕಾಗೋದು. ಆ, ನಮ್ಮ ಅಪ್ಪ ಅಮ್ಮನೂ ನನ್ಗಿದೆ ಹೇಳ್ಕೊಟ್ಟಿರೋದು, ನನ್ನ ತಾಯಿ ಪಾದದಾಣೆ ನನ್ಗೇನೂ ಅರಿಯೋ, ನನ್ಗೇನೇನೂ ಗೊತ್ತಿಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಈಗ ನನ್ಗೆ ಹಾಡುವಾಗ ನನ್ಗೆ ಅದು ಅರಿವು ಆಗ್ತಾ ಇದೆ. ಸೊ ಇವತ್ತು ಎಲ್ಲ ಯಾರ್ಯಾರೆಲ್ಲ ಕ್ಯಾಮ್ರಾಮನ್ ಇದ್ದಾರೆ ನಿಮ್ಮೆಲ್ರಿಗೂ thank you. ನೀವು ನಮ್ಮನ್ನ ಕ್ಯಾಪ್ಚರ್ ಮಾಡ್ಲಿಲ್ಲ ಅಂತ ಅಂದ್ರೆ ಬಹುಶಃ ಕಾಡಲ್ಲಿ ಕುಣಿಯೋ ಅಂತ ನವಿಲು ಕುಣಿಯುತ್ತೆ ಅಂತ ಗೊತ್ತಾಗೋದಕ್ಕೆ ಯಾರಾದ್ರೂ ನೋಡ್ಬೇಕು, ಆ ನೋಡೋದಕ್ಕೆ ಅವಕಾಶ ಮಾಡ್ಕೊಳ್ಳೋದು ನೀವೆಲ್ಲ. ಸೊ ನಿಮ್ಗೆ thanks and ಹಾಡೋದಕ್ಕೆ ಹೇಳಿದಕ್ಕೆ thank you.
Thank you so much. ಎಲ್ಲ ನಿಮ್ಗೋಸ್ಕರ ಡೆಡಿಕೇಟ್ ಮಾಡಿದ್ದಾರೆ. ಅಂಡ್ ಆಲ್ಸೋ ಗಗನ್ ಅವರೇ, ಗಮನಿಸ್ಕೋಬೇಕು ನೀವು ನಮ್ಮ ಪ್ರತಿಭೆನ.
ಇಲ್ಲ ಅದಕ್ಕೆ ಹಾ ಅಂದ್ರೆ ಅವರು ರಾಜ್ಕುಮಾರ್ ಸರ್ ನಿಧನರಾದ ನಂತರ ಅಪ್ಪು ಸರ್ ಅವರು ಅವರು ರೆಕಾರ್ಡ್ ಮಾಡಿದ್ರು. ಅವಾಗ ಇದು ತುಂಬಾನೇ ಸೂಪರ್ ಹಿಟ್ ಆಯ್ತು ಈ ಹಾಡು. ಹೌದು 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 ಹೌದು. ಈಗ ಸಿನಿಮಾದ ಬಗ್ಗೆ, ಹಾ ಸಿನಿಮಾದ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ಸಂಗೀತಕ್ಕೂ ಸಂಬಂಧಕ್ಕೂ ಸಂವಾದ ಬೇಡ ಅಂತ ಹೇಳ್ತಾರೆ. ನೀನು ಒಂದು ಭಾಷೆ ಅವಶ್ಯಕತೆ ಇಲ್ಲದೆ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವ್ ಹೇಳ್ತೀವಿ, ಓ ಇಲ್ಲಪ್ಪ ಮ್ಯೂಸಿಕ್ ಅನ್ನ ಕೇಳಿದ ತಕ್ಷಣ ನಮ್ಗೆ ಏನೋ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅಂತ. ಅದ್ರ ಭಾಷೆ ಗೊತ್ತಿರೋದಿಲ್ಲ, ಆ ಭಾಷೆ ಗಾಳಿ ಗಂಧ ಏನೂ ಅರಿವಿರೋದಿಲ್ಲ, ಆದ್ರೂ ನಾವ್ ಹೇಗೆ ಕನೆಕ್ಟ್ ಆಗ್ತೀವಿ, ಅದೇ ರೀತಿ ಒಂದು ಸಂಬಂಧ ಹುಟ್ಟೋದಕ್ಕೆ ಭಾಷೆಯ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮ ಸಿನಿಮಾದಲ್ಲಿ ನಾವು ತೋರಿಸಿದೀವಿ. ಇದರಲ್ಲಿ ಏನಂತ ಹೇಳಿದ್ರೆ ಮೂರು ಜಾಗಗಳು ಬರುತ್ತೆ. ಒಂದು ಪಾಶ್ಚಾತ್ಯ ಲೋ ಪ್ರಪಂಚ ಹೇಗಿರುತ್ತೆ ಅನ್ನೋದೊಂದು, ಕರ್ನಾಟಕದಲ್ಲಿ ಜೀವನ ಹೇಗ್ ಮಾಡ್ತಾರೆ ಅನ್ನೋದು ಇನ್ನೊಂದು, ಇದ್ರ ಮಧ್ಯ ಮಹೇಶ್ವರದಲ್ಲಿ ನಡೆಯುವಂತಹ ಕಥೆ. ಈ ಕಥೆ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ, ಪಾತ್ರಗಳು ಕೂಡ ವಿಭಿನ್ನವಾಗಿರುತ್ತೆ, ಮಾತಾಡೋ ಭಾಷೆ ಬೇರೆ ಇರ್ಬೋದು, ಆದ್ರೆ ಭಾವನೆ ಇರೋದು ಒಂದೇ. ಆ ಒಂದು ಭಾವನೆ ಆ ಒಂದು ಭಾವನೆಯನ್ನ ಇಟ್ಕೊಂಡು ಇಡೀ ಸಿನಿಮಾ ಪ್ರಯಾಣ ಮಾಡುತ್ತೆ, ಅಂದ್ರೆ ಜರ್ನಿ ಮಾಡುತ್ತೆ. ನೀವ್ ನಿಮ್ಮನ್ನು ಕೂಡ ಪ್ರಯಾಣಿಕರನ್ನಾಗಿ ಕೂರಿಸಿ ಅಲ್ಲಿಂದ ಶುರು ಆದಂತಹ ಕತೆ ಎಲ್ಲೆಲ್ಗೆಲ್ಲ ಹೋಗ್ತಿದೆ. ಎರಡು ಪಾತ್ರವನ್ನ ಇಟ್ಕೊಂಡು ತುಂಬಾ ಅಚ್ಚುಕಟ್ಟಾಗಿ ಕಥೆಯನ್ನ ಬರ್ದಿದ್ದಾರೆ. ಅಂಡ್ ಆ ಎರಡು ಪಾತ್ರಗಳ ನಡುವೆ ಯಾವುದೇ ಸಂಬಂಧ ಇಲ್ಲ, ಸಂವಾದ ಯಾವ ಥರನೂ ಇಲ್ಲ. ಅಥವಾ ಏನಂತ ಹೇಳಿದ್ರೆ ನೀವು ಸಿನಿಮಾನ ನೋಡುವಾಗ್ಲೇ ಆ ಹಾ ಓಕೆ ಇವರಿಬ್ಬರ ನಡುವೆ ಇಷ್ಟು ಒಂದೊಳ್ಳೆ ಬಾಂಡಿಂಗ್ ಇದೆಯಲ್ಲಪ್ಪ, ಏನಿರ್ಬೋದು ಕಾರಣ, ಯಾವ ಕಾರಣಕ್ಕೆ ಇವರಿಬ್ರು ಇಷ್ಟೊಂದು ಕಷ್ಟಪಡ್ತಿದ್ದಾರೆ, ಏನಿರಬಹುದು ಇವರ ಗುರಿ, ಆ ಪ್ರಯಾಣವನ್ನ ನೀವು ವೀಕ್ಷಿಸೋದಕ್ಕೆ ಥಿಯೇಟರ್ಗೆ ಬರಬೇಕು. ಜೊತೆಗೆ ನನ್ನ ಪಾತ್ರ ಏನಂತ ಹೇಳಿದ್ರೆ, ನಾನು ಬಹುಶಃ ಆ ಪ್ರಯಾಣದ ಒಂದು ಪ್ರಮುಖ ಘಟ್ಟದಲ್ಲಿ ಅಂತ ಅಂದ್ರೆ ಒಂದು ತಿರುವಿನಲ್ಲಿ ಕಾಣಿಸ್ಕೊಳ್ಳೋ ಅಂತಹ ಪಾತ್ರ. ತುಂಬಾ ಕಮ್ಮಿ ಸಮಯಕ್ಕೆ ನಾನು ಬಂದರೂ ಕೂಡ ಆ ಒಂದು ಪಾತ್ರಕ್ಕೆ ತುಂಬಾನೇ ವೆಯ್ಟೇಜ್ ಇದೆ. ಹಾಗಾಗಿ ಇವರು ನನಗೆ ಆ ಸ್ಕ್ರಿಪ್ಟನ್ನು ನನಗೆ ಓದಿ ಹೇಳಿದಾಗ ತುಂಬಾನೇ ಇಷ್ಟ ಆಯಿತು. ಮಹೇಶ್ವರದಲ್ಲಿ ನಾವು ಶೂಟ್ ಮಾಡಿದ್ದೀವಿ. ಮಹೇಶ್ವರ ಅನ್ನೋದು ಒಂದು ರೀತಿಯಾಗಿ ಮಿನಿ ವಾರಣಾಸಿ ಥರನೇ ಕಾಣಿಸುವಂತಹ ಪ್ರದೇಶ. ನಾನು ಅಲ್ಲಿ ಹೋಗಿ ನಟನೆ ಮಾಡೋದಕ್ಕಿಂತ ಮುಂಚೆ ನನ್ನ ಪಾತ್ರ ಇದರಲ್ಲಿ ಏನಂತ ಹೇಳಿದ್ರೆ, ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಿರ್ತಾಳೆ. ನನ್ನ ಹೆಸರು ಅರುಂಧತಿ ಅಂತ ಇದರಲ್ಲಿ. ಈ ಪಾತ್ರದ ಪರಿಚಯ ನನಗೆ ನಾನೇ ಮಾಡ್ಕೋಬೇಕು ಅಂತ ಅಂದಾಗ ಅಥವಾ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಹೋಮ್ವರ್ಕ್ ಮಾಡಬೇಕು ಅಂತ ಹೇಳಿದಾಗ ನನಗೆ ಮಹೇಶ್ವರ ಜಾಗದಲ್ಲೇ ಒಬ್ರು ಅಹಿಲ್ಯಬಾಯಿ ಹೋಲ್ಕರ್ ಅಂತ ಇದ್ದಾರೆ. ಇವರು ಮಾಧವ ಅಥವಾ ಮಾಲ್ವಾ ಕಿಂಗ್ಡಮ್ನ ರಾಣಿ ಆಗಿದ್ರು, ರಾಜ್ಕುಮಾರಿ ಆಗಿದ್ರು. ಹೋಲ್ಕರ್ ಅನ್ನೋ ಒಂದು ಪ್ರದೇಶಕ್ಕೆ ಬಂದು ಅರಸಿ ಆಗ್ತಾರೆ. ರಾಣಿ ಆದ ನಂತರ ಅವರ ಪತಿಯನ್ನ ಕಳ್ಕೊತಾರೆ. ಅಂದ್ರೆ ಎರಡು ಮಕ್ಕಳಾಗುತ್ತೆ, ಪತಿಯನ್ನ ಕಳ್ಕೊತಾರೆ. ಹೋಗ್ತಾ ಹೋಗ್ತಾ ಮಕ್ಕಳಿಗೂ ಕೂಡ ಒಂದು ರೋಗ ಏನೋ ಬರುತ್ತೆ. ಇಷ್ಟೆಲ್ಲ ಕಷ್ಟಪಡುವಂತಹ ರಾಣಿ, ಅಂದ್ರೆ ಇದು ನಿಜವಾದ ಕಥೆ, ಆ ಮಹೇಶ್ವರ ಫೋರ್ಟ್ ಅಲ್ಲಿ ನಡೆದಿರುವಂತಹ ಕಥೆ. ಈ ರಾಣಿ ಎಷ್ಟೇ ಡಿಫಿಕಲ್ಟೀಸ್ ಅಥವಾ ಏನಂತ ಹೇಳ್ತಾರೆ ಅಡೆ ತಡೆಗಳನ್ನ ನೋಡಿದ್ರು ಕೂಡ ತನ್ನಲ್ಲಿರುವಂತಹ ಚೈತನ್ಯವನ್ನ ಬಿಡದೆ, ವಾರಣಾಸಿಯಲ್ಲಿ ನಾವು ಹೇಗೆ ಘಾಟ್ ಅನ್ನೋ ಪ್ರದೇಶವನ್ನ ನೋಡ್ತೀವಿ ಅದೇ ರೀತಿ ಮಹೇಶ್ವರದಲ್ಲಿ ಘಾಟನ್ನ ನಿರ್ಮಿಸ್ತಾಳೆ. ಆಮೇಲೆ ಒಂದು ಹ್ಯುಮ್ಯಾನಿಟೇರಿಯನ್ ಅಂತ ಏನ್ ಹೇಳ್ತಾರೆ ನಮ್ಮ My Hero ಕಾನ್ಸೆಪ್ಟ್ ಅಲ್ಲೂ ಕೂಡ, ಅಂದ್ರೆ ಪ್ರೀತಿ ಒಂದು ಇದ್ರೆ ಸಾಕು, ನೀನ್ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದನ್ನ ಕೂಡ ಈ ಅಹಿಲ್ಯಬಾಯಿ ಫಾಲೋ ಮಾಡಿರೋದು. ನಾವು ಮಹೇಶ್ವರ ಸ್ಯಾರೀಸ್, ಮಹೇಶ್ವರಿ ಸಿಲ್ಕ್ ಸ್ಯಾರೀಸ್ ಉಟ್ಕೋತೀವಿ, ಪ್ರಪಂಚಾದ್ಯಂತ ಅದು ತುಂಬಾನೇ ಫೇಮಸ್. ಅದಕ್ಕೆ ಕಾರಣ ಆಗಿದ್ದಿದ್ದು ಅಹಲ್ಯ ಅಹಿಲ್ಯಬಾಯಿ ಕೂಡ. ಹಾಗೆ ಅರುಂಧತಿ ಪಾತ್ರ ಕೂಡ ಈ ಮಹೇಶ್ವರಿ ಸಿಲ್ಕ್ ಸ್ಯಾರೀಸ್ ಏನಿದೆ ಅದನ್ನ ನೇಯ್ತಾರೆ ಅಲ್ವಾ, ಆ ಎನ್ ಜಿ ಒ ಕೆಲಸ ಮಾಡ್ತಾ ಆ ನೇಯೋ ಒಂದು ಸ್ಥಳದಲ್ಲಿ ಅವಳು ಎಲ್ಲರಿಗೂ ಊಟ ಆಗ್ಲಿ ಅಥವಾ ಆಶ್ರಯವನ್ನ ನೀಡುವಂತಹ ಒಬ್ಳು ಹುಡುಗಿ. ಸೊ ಈ ಒಂದು ಅಹಿಲ್ಯಬಾಯಿಯ ಒಂದು ರೆಫರೆನ್ಸ್ ಅನ್ನ ಇಟ್ಕೊಂಡು ಯಾವ ರೀತಿ ಕಂಪೋಸ್ಡ್ ಕ್ಯಾರೆಕ್ಟರ್ ಇರಬಹುದು ಅವಳು, ಯಾವ ರೀತಿ ಜನರನ್ನ ನೋಡ್ತಾಳೆ, ಇಲ್ಲಿ ಭೇದ ಭಾವ ಅನ್ನೋದು ಮಾಡ್ತಾಳ, ಪ್ರೀತಿಯೊಂದೇ ಇದ್ರೆ ಸಾಕು, ಯಾವ್ದಕ್ ಬೇಕಾದ್ರೂ ನುಗ್ಗೋದಕ್ಕೆ ರೆಡಿ ಇದ್ದಾಳೆ. ಹಾಗಂತ ತುಂಬಾ ವಯಲೆಂಟ್ ಆಗಿಲ್ಲ, ಅಗ್ರೆಸಿವ್ ಆಗಿಲ್ಲ, ತುಂಬಾನೇ ಪೀಸ್ಫುಲ್ ಆಗಿ ಕಾಮ್ ಆಗಿ ಕೆಲಸ ಮಾಡುವಂತಹ ಹುಡುಗಿ ಅರುಂಧತಿ ನನ್ನ ಪಾತ್ರ. ಸೊ ನನ್ನ ಬಳಿ ಅವನು, ಆ ಹುಡುಗ ಏನ್ ನೋಡ್ತೀರಾ, ಆ ಹುಡುಗ ನನ್ನ ಬಳಿ ಬರ್ತಾನೆ. ಅವನ ಭಾಷೆ ನನಗೆ ಗೊತ್ತಿಲ್ಲ, ನನ್ನ ಭಾಷೆ ಅವನಿಗೆ ಗೊತ್ತಿಲ್ಲ, ಆದ್ರೆ ನಮ್ಮಿಬ್ಬರ ಸಂಬಂಧ ಹೇಗಿದೆ. ಅದಾದ ನಂತರ ಯಾವುದೋ ಫಾರಿನರ್ ಎಲ್ಲಿಂದನೋ ಬರೋವನ ಹತ್ರ ನಾನೇನ್ ಮಾತಾಡ್ತೀನಿ, ಇದೆಲ್ಲ ಈ ಚಿತ್ರದಲ್ಲಿ ಇದೆ. ಆ್ಯಂಡ್ ತುಂಬಾ ಚೆನ್ನಾಗಿ ಸ್ಟೋರಿ ಬರ್ದಿದ್ದಾರೆ. ಎಲ್ಲದಕ್ಕೂ ಈ ಸಿನಿಮಾದ ಕೊನೆಯಲ್ಲಿ ಯಾವುದಕ್ಕೆ ಯಾತಕ್ಕಾಗಿ ಹೀಗಾಯ್ತು, ಯಾವುದಕ್ಕೋಸ್ಕರ ಈ ಥರ ಎಲ್ಲ ಆಗ್ತಿದೆ ಅನ್ನೋದಕ್ಕೆ ಈ ಎಲ್ಲ ಕಾರಣಗಳಿಗೂ ನಿಮಗೆ ಉತ್ತರ ಸಿಗುತ್ತೆ ನೀವು ಸಿನಿಮಾ ಕೊನೆಯಲ್ಲಿ ನೋಡಿದಾಗ. ಸೊ ಇದಿಷ್ಟು ನನಗೆ ಗೊತ್ತಿರೋದು ನಮ್ಮ ಸಿನಿಮಾದ ಬಗ್ಗೆ. ಸೊ
ಕರೆಕ್ಟಾಗಿ ನಿರ್ದೇಶಕರಿಗೆ ಗೊತ್ತಾದ್ರೆ ಸಾಕು, ಅಷ್ಟು ಅಚ್ಚುಕಟ್ಟಾಗಿ ಹೇಳಿದ್ರು. ಅವ್ರು ಹೇಳೋ ಮಾತನ್ನ ನೀವು ಅಚ್ಚುಕಟ್ಟಾಗಿ ಬಿಡಿ ಬಿಡಿಯಾಗಿ ಹೇಳಿದ್ರು.
ಡೈರೆಕ್ಟರ್ದೇ ನನಗೆ ಒಂಥರ ಏನೋ ಟಾಕ್ ಆಗ್ತಿದೆ. ಡೈರೆಕ್ಟರ್ ನೀವಾ ಅವರಾ?
ಅಯ್ಯಯ್ಯೋ ಪ್ಲೀಸ್. ಅದು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ನಾವು ಮಧ್ಯಪ್ರದೇಶಲ್ಲಿ ಫ್ಲೈಟ್ ಇಂದ ನಾವು ಏರ್ಪೋರ್ಟ್ ಅಲ್ಲಿ ಇಳಿದಿದ್ದೀವಿ, ಅಲ್ಲಿ ದೊಡ್ಡ ಸ್ಟ್ಯಾಚು ಇದೆ ಅವ್ರದ್ದು. ಅಷ್ಟು ಪ್ರೀತಿ ಮಾಡ್ತಾರೆ. ಈಗ ಹೇಗೆ ನಾವು ಮದರ್ ತೆರೆಸಾ ಬಗ್ಗೆ ಮಾತಾಡ್ತೀವಿ, ಅದೇ ತರ ಆ ಒಂದು ಚಿಕ್ಕ ಪ್ರದೇಶ ಮಹೇಶ್ವರ ಅನ್ನೋ ಪ್ರದೇಶ ಏನಿದೆ ಅಲ್ಲಿ ಅಹಿಲ್ಯಾಬಾಯಿ ಅವ್ರ ಬಗ್ಗೆ ಮಾತಾಡ್ತಾರೆ. ತುಂಬಾನೇ ಒಳ್ಳೆ ವ್ಯಕ್ತಿ ಅಂತ ಅವರು. ಮೊದಲನೇದಾಗಿ ತುಂಬಾ ಶ್ರಮ ವಹಿಸಿ ಸಾಕಷ್ಟು ಜನರಿಗೆ ಊಟ ತಿಂಡಿ ಕೆಲಸ ಕೊಟ್ಟಂತಹ ಒಂದು ಆಂಟ್ರಪ್ರನರ್ ಅಂತ ಹೇಳ್ತಾರಲ್ಲ ಹಾಗೆ. ನೀವು ಅಲ್ಲಿಗೆ ಹೋಗ್ಬೋದು. ಈಗ ನಾವು ಚನ್ನಪಟ್ಟಣಕ್ಕೆ ಹೋದ್ರೆ ಹೇಗೆ ಬೊಂಬೆಗಳ ಒಂದು ಸರಮಾಲೆಯ ಪಟ್ಟಣಗಳು ನಮ್ಗೆ ಕಾಣಿಸುತ್ತೆ. ಈ ಮನೆಯಲ್ಲೂ ಬೊಂಬೆ ಮಾಡ್ತಾರೆ, ಆ ಮನೆಯಲ್ಲೂ ಬೊಂಬೆ ಮಾಡ್ತಾರೆ. ಅದೇ ತರ ನಾವು ಮಹೇಶ್ವರಕ್ಕೆ ಹೋದ್ರೆ ಎಲ್ರ ಮನೆಯಲ್ಲೂ ಸೀರೆ ನೇಯ್ತಾ ಇದ್ದಾರೆ. ಅಂಡ್ ಎಷ್ಟು ಒಂದು ಸೀರೆ ನೇಯೋದಕ್ಕೆ ಎಷ್ಟೋ ಗಂಟೆಗಳು ಬೇಕಾಗುತ್ತೆ. ಅದಕ್ಕೆ ಅದೇನ್ ಅದರದ್ದೇ ಆದ ಬಣ್ಣ ತಗೊಳ್ಳೋದಕ್ಕೆ ತುಂಬಾ ಶ್ರಮ ವಹಿಸಿ ತುಂಬಾ ಪ್ರೀತಿಯಿಂದ ಮಾಡ್ತಾರೆ. ಇದನ್ನ ನೋಡಿದಾಗ ಅಪ್ಪ ಸದ್ಯ ನನ್ಗೆ ಈ ತರ ಒಂದು ಪಾತ್ರ ಸಿಕ್ಕಿದೆಯಲ್ಲಪ್ಪ, ನಾನು ಮಾಡ್ಬೇಕು ಇದನ್ನ ಅಂತ ಅನ್ಸಿ ನನ್ಗೆ ಓದಿದ್ದು ಇದ್ರ ಬಗ್ಗೆ.
ಮೇಡಮ್, ಸಿನಿಮಾ ಯಾವ್ದು ಫಸ್ಟ್ ಮಾಡಿದ್ದು?
ಇಬ್ಬನಿನೇ ಫಸ್ಟ್ ಮಾಡಿದ್ದು. ಇಬ್ಬನಿ ನಡೆಯುವಾಗ ಸರ್ ನನಗೆ ಕಾಲ್ ಮಾಡಿದ್ರು. ಆ್ಯಂಡ್ ಇದು ಸ್ವಲ್ಪ ಸ್ಟೋರಿ ಬೇಸ್ಡ್ ಇರೋದ್ರಿಂದ ಮಾಡಬೇಕು ಅಂತ ಅನಿಸ್ತು. ಈಗ ಆಗಸ್ಟ್ ಮೂವತ್ತು ಇದು ರಿಲೀಸ್ ಆದರೆ ಸೆಪ್ಟೆಂಬರ್ ಐದಕ್ಕೆ ಇಬ್ಬನಿ ತಬ್ಬಿದ ಎಳೆಯಲ್ಲಿ ರಿಲೀಸ್ ಆಗ್ತಿದೆ. ಅದ್ರ ಕುರಿತು ಅವತ್ತಿನ
ಅಲ್ಲ, ಇದರಲ್ಲಿ ನಿಮ್ದು ಕನ್ನಡತಿ ರೋಲೇನಾ ಅಥವಾ ಮಧ್ಯಪ್ರದೇಶದಲ್ಲಿರೋ ಮಹಿಳೆಯ ರೋಲ?
ಮಹಿ ಮಧ್ಯಪ್ರದೇಶದಲ್ಲಿರೋ ಮಹಿಳೆಯರ ರೋಲೆ.
ಕನ್ನಡತಿ ಅಂತ ಅಂದ್ರೆ ಹಿಂದಿ ಅಥವಾ ಆರ್ ಇಂಗ್ಲಿಷ್?
ಇಲ್ಲ ಇಲ್ಲ, ಹಾ, ಹಿಂದಿ ಅಥವಾ ಇಂಗ್ಲಿಷ್. ಅದಕ್ಕೆ ಅದಕ್ಕೆ ನಾನು ಅವರ ರೆಫರೆನ್ಸ್ನ ತಗೊಂಡಿದ್ದು. ಅವ್ರು ಯಾವ ರೀತಿ ಸೀರೆ ಉಟ್ಕೋತಾರೆ, ಹೇಗೆ ಹೆಂಗೆ ಡ್ರೆಸ್ ಹಾಕ್ತಾರೆ ಅನ್ನೋದದ್ದು ರೆಫರೆನ್ಸ್ ತಗೊಂಡಿದ್ದು. ಸೊ ಹಾಗೆ.
Thank you. ನಿಮ್ಮ ಮಾತುಗಳ ಬಗ್ಗೆ ನಾನು ಏನು ಹೇಳಕ್.